YouTube channel Anika Vlogs Kannada YouTube channel. Yes, ಇವತ್ತು ನಾನು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ನೀರು ಕುಡಿದು ಕಾಫಿ ಕುಡಿದು ಅಡುಗೆ ಮನೆಗೆ ಬರೋಣ ಅಂತ ಬಂದರೆ
ಏನು ಎದ್ದು ಮೇಲೆ ಏನು ಬಟ್ಟೆ ಹಾಕೊಂಡು ಶಾಪ್ ಮಾಡ್ತಾ ಇದೆಯಾ ಇಲ್ಲಿ ಎಲ್ಲ ಡಾಗ್ಗಳ ಮುಂದೆ?
ಓಟ್ ಬತ್ತೀಯಾ? ಟಾಟಾ. ಎಲ್ಲೂ ನೋಡ್ದಂಗೆ.
ಏನು ಮಾಡೋದು, ಸಾಕಾಗೋಗುತ್ತೆ.
ನನಗಿದ್ರ ಒಂಥರ ಸಂತೋಷ.
ನಿಜವಾಗ್ಲೂ ನಮಗಿದೆಲ್ಲ ಒಂಥರ ಸಂತೋಷನೇ, ಮನೆ ಸಾಕಾಗೋಯ್ತು ಇವತ್ತು.
ಓಟ್ ಬತ್ತೀಯಾ? ಟಾಟಾ. ಎಲ್ಲೂ ನೋಡ್ದಂಗೆ.
ಸರಿ ಸಂಜು, ಹೆಂಗೆ ನಾವು? ಹಾಂ, ಸೂಪರ್ ಅಲ್ಲ?
ಬರೀ ಇಂಥದೆಯಾ?
ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಒಂದು ದಿನ ನಾವು ಅಡುಗೆ ಮನೇಲಿ ಇಲ್ಲ ಅಂತಂದರೆ ಗಂಡು ಮಕ್ಕಳು ಮಾಡೋ ಕತೆ ನೋಡಿ. ಅಲ್ಲಿ ಕಟ್ ಮಾಡಿರ್ತಾರೆ, ಅದು ಹಂಗೆ ಇರುತ್ತೆ. ಏನೋ ತೊಗೊಂಡಿರ್ತಾರೆ, ಆ ಬೌಲಲ್ಲಿ ಹಂಗೆ ಇರುತ್ತೆ. ಅಲ್ಲೇನೋ ಯೂಸ್ ಮಾಡಿರ್ತಾರೆ, ಅದನ್ನ ಹಿಂಗಂದ್ರೆ ಬಿಸಾಡಿರ್ತಾರೆ. ಇನ್ನು ಅಲ್ಲಿ ನೋಡಿ, ಅದಂತೂ ರಾಶಿ ಕೇಳೋಗಿಲ್ಲ. ಅವ್ರು ಒಂದಿನ ನಮ್ಗೆ ಮಾಡ್ಕೊಡ್ತಾರೆ ಅನ್ನೋ ಖುಷಿಗಿಂತ ಅವ್ರು ಎಷ್ಟು ಡ್ಯಾಮೇಜ್ ಮಾಡಿರ್ತಾರೆ ಅನ್ನೋ ಇದೇ ಹೆಚ್ಚು. ಇಲ್ಲಿ ನೋಡಿ, ಅಟ್ಲೀಸ್ಟ್ ಸಾಂಬಾರು ಬಿಸಿ ಮಾಡಿದ್ದಾರೆ. ಈ ಕಡೆ ಏನೂ ಟಚ್ ಮಾಡಿಲ್ಲ. ಇಲ್ಲಿ ಸ್ವಲ್ಪ ನೀಟಾಗಿದೆ ಈ ಕಾರ್ನರು. ಇನ್ನು ಇಲ್ಲಂತೂ ಕೇಳೋಂಗೆ ಇಲ್ಲ, ಎಲ್ಲ ಹಂಗಂಗೆ ಹಂಗಂಗೆ ಇದೆ. ಇನ್ನು ಫ್ಲೋರ್ ವೈಸ್ ಹೋದರೆ ನೋಡಿ, ಈರುಳ್ಳಿ ಸಿಪ್ಪೆ, ಕಸ, ಗಲೀಜು, ಏನು ಮಾಡೋದು, ಸಾಕಾಗೋಗುತ್ತೆ.
ಎಲ್ರಿಗೂ ನಮಸ್ಕಾರ, welcome back to my YouTube channel Anika Vlogs Kannada YouTube channel. Yes, ಇವತ್ತು ನಾನು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ನೀರು ಕುಡಿದು ಕಾಫಿ ಕುಡಿದು ಅಡುಗೆ ಮನೆಗೆ ಬರೋಣ ಅಂತ ಬಂದರೆ ಯಜಮಾನ್ರು ಮಾಡಿಟ್ಟಿದ್ದ ಅವಾಂತರ ನೋಡಿದ್ರಲ್ಲ. ಸಂಡೇ ಒಂದು ದಿನ ಅವ್ರ ಕೈ ಕೊಟ್ಟರೆ ಮಂಡೇ ನಮಗೆ ಈ ಥರ ಕೆಲಸ ಇರುತ್ತೆ. ಸೊ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಈ ಥರ ಲುಕ್ಕು ನೋಡಿ.
ನನಗಿದ್ರ ಒಂಥರ ಸಂತೋಷ.
ನಿಜವಾಗ್ಲೂ ನಮಗಿದೆಲ್ಲ ಒಂಥರ ಸಂತೋಷನೇ. ಮನೆಯೆಲ್ಲ ನೀಟಾಗಿ ಇಟ್ಕೋಬೇಕು ಹೆಣ್ಮಕ್ಳು ಅಂತಂದಮೇಲೆ. ಅಡುಗೆ ಮನೇನ ಅದರಲ್ಲೂ ಎಲ್ಲ ಹೆಣ್ಮಕ್ಳು ಇಟ್ಕೊಂಡೇ ಇಟ್ಕೋತಾರೆ. ಯಾರೋ ಒಬ್ಬರು ಏನೂ ಕೆಲಸ ಬರಲ್ಲ ಅನ್ನೋರು ಹಾಗೆ ಹಿಂಗೆ ಇರ್ಬೋದೇನೋ, ಬಟ್ 99% ಚೆನ್ನಾಗೇ ಇಟ್ಕೋತಾರೆ ಅಡುಗೆ ಮನೇನ ಹೆಣ್ಮಕ್ಳು. ಯಾಕಂದರೆ ಅವ್ರಿಗೆ ಅದೇ ಖುಷಿ, ಅದು ಆ ಜಾಗನೇ ತುಂಬ ಅದ್ಭುತ ಅದಕ್ಕೆ.
ಸೊ ಅದಾದಮೇಲೆ ನೆಕ್ಸ್ಟು ಟಿಫನ್ಗೆ ಅಂತೇಳಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಡ್ರೈ ಫ್ರೂಟ್ಸ್ ಮಿಕ್ಸ್ ಮೆಂತ್ಯ ಮುದ್ದೆ ಎಲ್ಲ ಮಾಡಿಕೊಂಡೆ. ತುಂಬ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಇದು ಚೈಲ್ಡ್ಹುಡ್ಡಲ್ಲಿ ತಿಂದಿದ್ದು, ಅದಾದಮೇಲೆ ತಿಂದೇ ಇರಲಿಲ್ಲ, ತುಂಬ ವರ್ಷ ಆಗೋಗಿತ್ತು. ತಿಂದು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಸಂಕ್ರಾಂತಿ ಹಬ್ಬ ಬಂತು, ಇಡೀ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ಕೋತಾ ಇದ್ದೀನಿ. ಮಂಡೆ ಪೂರ್ತಿ ಹಾಲು, ರೂಮು, ಫಿಶ್ ಟ್ಯಾಂಕು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಫಿಶ್ ಟ್ಯಾಂಕಲ್ಲಂತೂ ತುಂಬ ಗಲೀಜಿತ್ತು. 3 ಡೇಸ್ಗೊಂದ್ಸು ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ತಿದ್ದಿದ್ದು ನಾನು. 15 to 20 ಡೇಸಿಗೆ ಬಂದುಬಿಟ್ಟಿದ್ದೀನಿ. ಫಿಶಸ್ ಎಲ್ಲ ಖಾಲಿಯಾಗಿದೆ, ಒಂದು 2-3 ಇದೆ ಅಷ್ಟೇ. ಸೊ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಟ್ಯಾಂಕ್ ಫುಲ್ ಖಾಲಿ ಮಾಡ್ತಾ ಇದ್ದೀನಿ. ಈ ಥರ ಎಲ್ಲ ಮಾಡೋದ್ರಲ್ಲಿ ನನಗೆ ಸಾಕಾಗೋಯ್ತು ಇವತ್ತು.
ಓಟ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗೆ.
ಸರಿ, ಸಂಜೆವರೆಗೂ ಹಾಗೂ ಹಿಂಗೂ ಕೆಲಸ ಮುಗೀತು. ಅಡುಗೆ ಮಾಡ್ಕೊಂಡು ಬಿಟ್ಬಿಡೋಣ ಅಂತ ಬೇಗನೆ ಸಂಜೆ ಒಂದು 6 ಗಂಟೆಗೆಲ್ಲ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದೆ. ಮೊಳಕೆ ಕಾಳಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸರಿ, ಇದೇ ಮೊಳಕೆ ಕಾಳನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ಅಷ್ಟೊಂದೆಲ್ಲ ಬೇಡ ಅನ್ನಿಸ್ತು, ಸ್ವಲ್ಪ ಮಸಾಲೆ ಸ್ವಲ್ಪ ಉಪ್ಸಾರು ಮಾಡ್ಕೊಳ್ಳೋಣ ಅಂತ. ಇವತ್ತು ನನ್ನ ಡಿಶ್ ಮಾಡ್ಕೊಬಿಡೋಣ, ನಾಳೆ ಅವ್ರ ಡಿಶ್ ಮಾಡೋಣ ಅಂತ ಹೇಳಿ ಲೆಕ್ಕಾಚಾರ ಹಾಕ್ಕೊಂಡು ಸ್ವಲ್ಪ ಮಾತ್ರ ನಂಗೆ ಮಾಡಿಕೊಂಡೆ. ಹೆಂಗೆ ನಾವು, ಹಾಂ ಸೂಪರಲ್ಲ?
ಬರೀ ಇಂಥದೆಯಾ.
ಸೊ ಎಲ್ಲನೂ ಚೆನ್ನಾಗಿ ಫುಲ್ ಮೊಳಕೆ ಕಾಳನ್ನು ಇದು ಮಾಡಿಕೊಂಡು ಸಬ್ಸಿಗೆ ಸೊಪ್ಪನ್ನು ಹಾಕೊಳ್ಳೋಣ, ಯಾಕಂದರೆ ಸ್ವಲ್ಪ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಸಬ್ಸಿಗೆ ಸೊಪ್ಪಿತ್ತು ಅಂತೇಳಿ ಸಬ್ಸಿಗೆ ಸೊಪ್ಪನ್ನೇ ಸೇರಿಸ್ಕೊತಾ ಇದ್ದೀನಿ. ಸಬ್ಸಿಗೆ ಸೊಪ್ಪನ್ನು ನಾವು ಎಷ್ಟೇ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ರು ಮಧ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ಕಳೆ ಸಿಕ್ಕೇ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ ಒಂದೊಂದೇ ಒಂದೊಂದೇ ಹೆಂಗೆ ಸಿಗ್ತಾ ಇದೆ ಅಂತ. ಸಮ್ಟೈಮ್ಸ್ ನಾನು ಫ್ರೀ ಇಲ್ಲದೆ ಇದ್ದಾಗ ಸೊಪ್ಪನ್ನು ಕಟ್ಟು ಹೊಡೆದು ಬಿಟ್ಟು ಬೇರನ್ನು ಮಾತ್ರ ಕಟ್ ಮಾಡಿ ಅರ್ಧಕ್ಕೇ ಈ ಥರ ಬಿಡಿಸಿ ಪಾಕೆಟಲ್ಲಿ ಹಾಕಿ ಇಟ್ಕೊಬಿಡ್ತೀನಿ. ಫ್ರೆಶ್ ಆಗಿರುತ್ತೆ ಸೊಪ್ಪು ಅಂತೇಳಿ. ಸೋಸಿರಲ್ಲ ನೋಡಿ, ಇವತ್ತು ಸೋಸಿಲ್ಲದೆ ಇರೋದಕ್ಕೆ ಎಷ್ಟೊಂದು ಸೊಪ್ಪು ಸಿಗ್ತಾಯಿದೆ ಅಂತ. ತುಂಬ ಇರುತ್ತೆ, ನೋಡಿ ನೋಡಿ ತೊಗೋಬೇಕು ನಾವು. ತೊಗೋಬೇಕಲ್ಲ, ಬಿಡಿಸ್ಕೊಂಡು ಯೂಸ್ ಮಾಡ್ಕೋಬೇಕು. ಸೊ ಫೈನಲಿ ಸೊಪ್ಪೆಲ್ಲ ಬಿಡಿಸಿದ್ದಾಯಿತು ನೀಟಾಗಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇದನ್ನೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೌಲ್ಗೆ ನೀರನ್ನು ಹಾಕಿ ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಫ್ರೆಶ್ ಆಗಿದ್ರು ಎಷ್ಟೇ ಕ್ಲೀನಾಗಿದ್ದರೂ ಒಂದು 2ರಿಂದ 3 ಸರಿ ವಾಶ್ ಮಾಡಿದ್ರೆ ತುಂಬ ಕಲ್ಲುಗಳು ಸಿಗುತ್ತೆ. ಇದರಲ್ಲೂ ಕೂಡ ತುಂಬ ಕಲ್ಲುಗಳು ಸಿಕ್ತು ನನಗೆ. ಸೊ ಆದಷ್ಟು ಸೊಪ್ಪು ತರಕಾರಿಗಳನ್ನ ವಾಶ್ ಮಾಡಿ, ಯಾಕಂದರೆ ಅದರಲ್ಲಿ ಯೂಸ್ ಮಾಡಿರುವಂಥ ಕೆಮಿಕಲ್ಸ್ ಆಗ್ಬೋದು ಅಥವಾ ಅದರಲ್ಲಿರುವಂಥ ಮಣ್ಣಿನ ಸತ್ವಗಳಾಗ್ಬೋದು, ನೀಟಾಗಿ ನೀರಲ್ಲಿ ವಾಶ್ ಆದರೆ ನಾವು ತಿನ್ನೋದಕ್ಕೆ ಈಸಿಯಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇದಾದಮೇಲೆ ಸೊಪ್ಪನ್ನ ನೀಟಾಗಿ ಸೋರಿಸ್ಕೊಂಡು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದಾಗಿ ಅಂತೇನಲ್ಲ, ಮೀಡಿಯಮಾಗಿ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ.
ಸಾಂಬಾರಿಗೆ ಇದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಸಬ್ಸಿಗೆ ಸೊಪ್ಪಿಂದು ಸಾಂಬಾರು ಮಾಡಿದ್ರೆ ಅದ್ರ ಘಮನೇ ಬೇರೆ ಬಂದುಬಿಡುತ್ತೆ. ಅದರಲ್ಲೂ ವಿತ್ ಮೊಳಕೆ ಕಾಳಿದೆ ಎಲ್ಲ ಇದ್ದಿದ್ದು ಚೆನ್ನಾಗಿ ಬರುತ್ತೆ. ನನಗೆ ಈ ಉಪ್ಸಾರು, ಸೊಪ್ಪು ಬಸ್ಸಾರು, ಮಸೊಪ್ಪು ಸಾರು ಈ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ನಮ್ಮನೆಯವ್ರಿಗೆ ಮಸಾಲೆನೇ ಇರಬೇಕು, ಗಟ್ಟಿನೇ ಇರಬೇಕು ಸಾಂಬಾರು. ಅವ್ರು ಆ ಥರನೇ ತಿನ್ನೋದು, ಇಲ್ಲ ಊಟನೇ ಮಾಡಲ್ಲ. ಡೈರೆಕ್ಟಾಗಿ ಅನಿಕಾ ಕರ್ಡು ಸ್ವಲ್ಪ ರೈಸು ಅಷ್ಟೇ ಸಾಕಮ್ಮ ಅಂದ್ಬಿಡ್ತಾರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ನನ್ನ ಇಷ್ಟಗಳನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದೀನಿ. ಆದರೂ ಇವತ್ತು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಡೈರೆಕ್ಟಾಗಿ ಉಪ್ಸಾರಿಗೆ ಮೆಟ್ಲಿಟ್ಬಿಟ್ಟಿದ್ದೀನಿ, ಅಡಿಪಾಯ ಹಾಕ್ಬಿಟ್ಟಿದ್ದೀನಿ. ಅವ್ರು ಬಂದ ಮೇಲೆ ಅದು ಏನಂತಾರೋ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಸರಿ ಅಂತೇಳಿ ಪಾತ್ರೆ ಇಟ್ಕೊಂಡೆ. ಸೊ ಕುಕ್ಕರಲ್ಲೇ ಮೊಳಕೆ ಕಾಳನ್ನು ವಿಷಲ್ ಹೊಡ್ಸ್ಕೊಬಿಡೋಣ ಅಂತೇಳಿ, ಕೆಲಸನೂ ಈಸಿ ಆಗುತ್ತೆ ಅಂತೇಳಿ ಕುಕ್ಕರಲ್ಲೇ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಪಾತ್ರೆನ ಬಿಸಿ ಆಗೋಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆಯಿಲನ್ನು ಹಾಕಿ ಒಂದೆರಡು ಇಲಕು ಬೆಳ್ಳುಳ್ಳಿಗಳನ್ನು ಜಜ್ಜಿಬಿಟ್ಟು ಈ ರೀತಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಈ ಥರ ಜಜ್ಜಿ ಹಾಕಿದ್ರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈಗ ಶೀತ ಇರೋದ್ರಿಂದ ಆ ಬೆಳ್ಳುಳ್ಳಿ ಕ್ಲೋಸಿಂದ ಶೀತ ಒಡೆಯುತ್ತೆ. ಹಾಗಾಗಿ ಬೆಳ್ಳುಳ್ಳಿನ ಒಗ್ಗರಣೆಗೆ ನಾನು ಈ ರೀತಿ ಜಜ್ಜಿಬಿಟ್ಟು ಹಾಕೋತಾ ಇರೋದು. ಸೊ ಈಗ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಹಾಕಿ ಹುರಿದು ಅದಾದಮೇಲೆ ಮೊಳಕೆ ಕಾಳನ್ನು ಡೈರೆಕ್ಟಾಗಿ ಹಾಕಿ ಈ ರೀತಿ ಹುರ್ಕೋತಾ ಇದ್ದೀನಿ. ಈ ರೀತಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಮೊಳಕೆ ಕಾಳು ಹಾಕಿದ್ರೆ ಅದ್ರ ಘಮ ಬೇರೆ ಥರನೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಮೊಳಕೆ ಕಾಳಂತೂ ತುಂಬ ಚೆನ್ನಾಗಿ ಉದುದ್ದಾಗಿದ್ದಿದ್ದರಿಂದ ಫ್ಲೇವರ್ ಚೆನ್ನಾಗೇ ಬಿಟ್ಕೊಳ್ಳುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಈಗ ನಾನು ಇದಕ್ಕೆ ಒಂದು ಉಂಡೆ ಟೊಮೆಟೊನ ಫುಲ್ ಸುತ್ತ ಕಟ್ಟೊಡೆದ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಬೆಂದೋಗುತ್ತೆ, ಜಾಸ್ತಿ ಹೊತ್ತೇನು ಇರಲ್ಲ. ಇದಕ್ಕೆ ಈಗ ಚೆನ್ನಾಗಿ ಕಟ್ ಮಾಡ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಅದೇ ಆಯಿಲಲ್ಲಿ ಸೊಪ್ಪು ಕಾಳು ಜೊತೆ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡು ಒಂದು 5 ನಿಮಿಷ ಆದಮೇಲೆ ಇದಕ್ಕೆ ನಾನೀಗ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಈಗಲೇ ಸೇರಿಸ್ಕೊಬಿಡ್ತೀನಿ. ಸಾಂಬಾರ್ಗೆ ಹೆಂಗೆ ಕ್ವಾಂಟಿಟಿ ಬೇಕೋ ಅದು ನೋಡಿ. ಈ ರೀತಿ ಚೆನ್ನಾಗಿ ಸಾಂಬಾರಿಗೆ ಚೆನ್ನಾಗಿ ಮಿಕ್ಸ್ ಹೊಡೆದ್ಬಿಟ್ಟು ನೀರು ಹಾಕಿ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಕೊಂಡು, ಖಾರ ಹಸಿ ಖಾರ ರುಬ್ಬೋದಕ್ಕೆ ಅಂತೇಳಿ ನಾನು ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಒಂದು 10 ಮೆಣಸಿನ್ಕಾಯಿನ ಈ ರೀತಿ ಹೂ ಕಟ್ಟೋ ಥರ ಕಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ದಾರ ಆದರೆ ಆಮೇಲೆ ಸಪ್ರೇಟ್ ಮಾಡ್ಕೋಬೋದು, ಬಟ್ ಒಂದೊಂದೇ ಸಿಂಗಲ್ ಹಾಕಿದ್ರೆ ಈ ಸೊಪ್ಪಿನ ಮಧ್ಯೆ ಸಿಗಲ್ಲ ಅಂತ. ಸರಿ ಅಂತೇಳಿ ಹಾಕಿ ವಿಷಲ್ ಹೊಡೆಸಿ ಆಯಿತು. ಹಾಗೆ ಪಲ್ಯಕ್ಕೂ ಸ್ವಲ್ಪ ಎಲ್ಲ ಕಟ್ ಮಾಡ್ಕೊಳ್ಳೋಣ ಒಗ್ಗರಣೆಗೆ ಅಂತೇಳಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಕಟ್ ಮಾಡಿಕೊಂಡು ಹಾಗೆ ಒಗ್ಗರಣೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ತೆಗೆದಿಟ್ಕೊಂಡೆ. ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೆಶ್ ಇರಲಿಲ್ಲ, ಆಗಲೇ ಒಣಗೋಗ್ಬಿಟ್ಟಿತ್ತು. ತುಂಬ ದಿನ ಆಯಿತು ನಾನು ತರಕಾರಿ ತೊಗೊಂಡು, ಹಾಗಾಗಿ ಎಲ್ಲ ಒಣಗೋಗ್ಬಿಟ್ಟಿದೆ. ನಾಳೆ ನಾಡಿದ್ರಲ್ಲಿ ಹೋಗಿ ತೊಗೊಂಬರ್ಬೇಕು.
ಸರಿ ಅಂತೇಳಿ ಆಮೇಲೆ ತೆಂಗಿನಕಾಯಿನೂ ಕೂಡ ಈ ರೀತಿ ಎಲ್ಲ ತುರ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಈ ಒಂದು ಇದರಲ್ಲಿ ತೆಗಿಬೋದು. ನಾನು ಹೀಗೆ ಮಾಡ್ತೀನಿ ಆಲ್ಮೋಸ್ಟು. ಚೆನ್ನಾಗಿ ಈ ಥರ ತುರ್ಕೊಂಡು ತೆಂಗಿನ ತುರಿ ಹಾಕಿದ್ರೇ ಟೇಸ್ಟ್ ಬರೋದು, ಯಾವುದೇ ಪಲ್ಯಗಳಾದ್ರೂ ಅಷ್ಟೇ ಒಗ್ಗರಣೆ ಮಾಡಿದಾಗ. ಸೊ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಸೊಪ್ಪಿನ ಪಲ್ಯಗಳೆಲ್ಲ ಆಗಾಗ ತಿಂತಾ ಇರಬೇಕು, ಕಣ್ಗೂ ಒಳ್ಳೆಯದು, ನಮಗೆ ವಿಟಮಿನ್ ಡಿ ಚೆನ್ನಾಗಿ ಸಿಗುತ್ತೆ, ಆಮೇಲೆ ಬೇಕಾದಂಥ ನೀರಿನ ಪೋಷಕಾಂಶಗಳು ಕೂಡ ಸಿಗುತ್ತೆ. ಹಾಗಾಗಿ ಆ್ಯಂಡ್ ವಿಷಲ್ ಎಲ್ಲ ಇಳೀತು. ಈಗ ಇದಕ್ಕೆ ಸೊಪ್ಪೆಲ್ಲನೂ ಬಸ್ಕೊಳ್ಳೋಣ, ಸಾಂಬಾರೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೆಗಿತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮೆಣಸಿನ್ಕಾಯಿ ತುಂಡನ್ನು ಎತ್ಕೊಂಬಿಡೋಣ ಅಂತ ಹೇಳಿ ಎತ್ಕೋತಾ ಇದ್ದೀನಿ. ಇದು ಉಪ್ಸಾರು ಖಾರ ಅರಿಯೋದಕ್ಕೆ. ಕೆಲವರು ಒಣಮೆಣ್ಸಿನ್ಕಾಯಿನ ಹುರ್ಕೊಂಡು ಮಾಡ್ತಾರೆ. ನನಗೆ ಒಣಮೆಣ್ಸಿನ್ಕಾಯಿ ಡ್ರೈ ಇಷ್ಟ ಆಗಲ್ಲ, ಅದೇನೋ ಒಂಥರ ಅನಿಸುತ್ತೆ. ಹಸಿಮೆಣ್ಸಿನ್ಕಾಯ್ದೇ ಜಾಸ್ತಿ ಇಷ್ಟಪಡ್ತೀನಿ. ಜೊತೆಗೆ ನಮಗೆ ಕ್ವಿಕ್, ಒಂದೇ ದಿನಕ್ಕೆ ಖಾಲಿ ಮಾಡುವಂಥದ್ದು, ತುಂಬ ಜಾಸ್ತಿನೂ ಮಾಡ್ಕೊಳ್ಳಲ್ಲ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯ್ದು ಮಾಡೋದು. ಒಂದು ವಾರ ಅಥವಾ 15 ದಿನ ಇಡ್ತೀನಿ ಅಂದರೆ ಒಣಮೆಣ್ಸಿನ್ಕಾಯ್ದು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಡ್ರೈ ಪೌಡ್ರ್ ಕೂಡ ಮಾಡಿಟ್ಕೊಂಡಿರ್ತೀನಿ ಸಮ್ಟೈಮ್ಸ್ ನಾನು, ಅದನ್ನು ಕೂಡ ಒಂದಿನ ರೆಸಿಪಿ ಆ್ಯಡ್ ಮಾಡ್ತೀನಿ. ಈ ರೀತಿ ನಾನು ಸೊಪ್ಪು ಕಾಳನ್ನು ಬಸ್ಕೊತಾ ಇದ್ದೀನಿ. ಸಾಂಬಾರಿಗೆ ಅದು ಕೆಲವ್ರಿಗೆ ಇದು ಉತ್ತರ ಕರ್ನಾಟಕ ಸೈಡೆಲ್ಲ ಗೊತ್ತೇ ಇರಲ್ಲ, ಬಟ್ ನಮ್ಮ ಸೈಡಂತೂ ಉಪ್ಸಾರು ಅಂದರೆ ತುಂಬ ಇಷ್ಟಪಡ್ತಾರೆ. ನಮ್ಮ ಸೈಡೇ ಇದ್ದು ನಮ್ಮ ಮನೆಯವ್ರು ಇಷ್ಟಪಡಲ್ಲ, ಅಷ್ಟೇ ವ್ಯತ್ಯಾಸ. ಹೀಗೆ ಎಲ್ಲನೂ ಬಸ್ಕೊಂಡು ಸಪ್ರೇಟ್ ಮಾಡಿ ಇಟ್ಕೊಂಡಾದಮೇಲೆ ಸೊಪ್ಪಿಗೆ ನಾನೀಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾನ್ನ ತಗೊಂಡು ಪಾನ್ಗೆ ಡೈರೆಕ್ಟಾಗಿ ಆಯಿಲ್ನ ಹಾಕಿ ಸಾಸಿವೆ, ಜೀರಿಗೆನ, ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಸಿಡಿಯೋ ತನಕ ಇದು ಮಾಡ್ತೀನಿ. ಯಾಕಂದರೆ ಯಾವುದೇ ಒಗ್ಗರಣೆಗಾದರೂ ನಾವು ಅದನ್ನೇ ಬಳಸೋದು, ಸಾಸಿವೆ ಜೀರಿಗೆ 100% ಮಸ್ಟ್ ಆ್ಯಂಡ್ should ಬಳಸ್ತೀವಿ. ಸೊ ಎಣ್ಣೆ ಎಲ್ಲ ಕಾದ್ಮೇಲೆ ನೀಟಾಗಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಈ ಥರ ಎಲ್ಲ ಹಾಕೋತೀವಿ. ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹಾಗೆ ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಕೆಂಪಗಾಗೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಕರ್ಕ ಕರ್ಕ ಅಂದರೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದ್ರಿಂದ ಬೇಗನೆ ಬೆಂದೋಗುತ್ತೆ. ಬಟ್ ಅದೆಲ್ಲ ಒಂಥರ ಕ್ರಿಸ್ಪಿಯಾಗಿ ಸಿಗಬಾರ್ದು, ಒಂಥರ ಸೌಂಡ್ ಬರುತ್ತೆ, ಆ ಥರ ಎಲ್ಲ ಆಗಬಾರ್ದು, ಮೆತ್ತ ಮೆತ್ತಗಾಗಬೇಕು. ಹಾಗಾಗಿ ಆಯಿಲಲ್ಲಿ ಚೆನ್ನಾಗಿ ಕೆಂಪಗಾಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ರೀತಿ ಫ್ರೈ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈರುಳ್ಳಿ ಜಾಸ್ತಿ ಇದ್ರೇ ಪಲ್ಯಗಳು ಟೇಸ್ಟ್ ಆಗೋದು, ಹಾಗಾಗಿ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ.
ಈಗ ಪೂರ್ತಿ ಕೆಂಪಗಾಗಿದೆ, ಒಳ್ಳೆ ಫ್ರೈ ಆಗಿದೆ. ಈಗ ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕು ಅಂದರೆ ಈರುಳ್ಳಿಗೆ ಮಾತ್ರ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಉಪ್ಪನ್ನು ನಾನು ಸೇರಿಸ್ಕೊತೀನಿ. ಯಾಕಂದರೆ ಸೊಪ್ಪು ಕಾಳಿಗೆ ಈಗಾಗಲೇ ಸಾಂಬಾರಲ್ಲಿ ಉಪ್ಪು ಸೇರಿದೆ, ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕೋತೀನಿ. ಇಲ್ಲಾಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ, ಹಾಗಾಗುತ್ತೆ. ಹಾಗಾಗಿ ಸೊ ಈಗ ನಾನು ಇದಕ್ಕೆ ಡೈರೆಕ್ಟಾಗಿ ಬಸ್ದಿಟ್ಕೊಂಡಿರುವಂಥ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ನೀರೆಲ್ಲ ಸೋರಿಸ್ಕೊಂಡಿದ್ದೀನಿ. ಈಗ ಇದನ್ನು ಈರುಳ್ಳಿ ಜೊತೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಮನೆಗಳಲ್ಲಿ ಈ ಥರ ಸೊಪ್ಪು ಕಾಳು 3 ದಿನಕ್ಕೊಂದ್ಸರಿ ಅಥವಾ ವಾರಕ್ಕೊಂದ್ಸರಿ ಆದರೂ ಮಾಡ್ತಿರಬೇಕು. ಆರೋಗ್ಯಕರವಾದ ಜೀವನವನ್ನು ಲೀಡ್ ಮಾಡಬೇಕು ಅಂದರೆ ಈ ಥರ ಹಸಿರು ತರಕಾರಿಗಳು, ಸೊಪ್ಪುಗಳು, ಮೊಳಕೆ ಕಾಳುಗಳು, ಡ್ರೈ ಫ್ರೂಟ್ಸ್ಗಳು ಈ ಥರ ಎಲ್ಲ ತಗೋತಿದ್ರೇ ನಿಜವಾಗ್ಲೂ ಆರೋಗ್ಯ ತುಂಬ ಚೆನ್ನಾಗಾಗೋದು. ಇಲ್ಲ ಅಂದರೆ ಆರೋಗ್ಯ ಚೆನ್ನಾಗಿರಲ್ಲ ಅಂತೇನಲ್ಲ, ಬಟ್ ಇರುವಂಥ ಆರೋಗ್ಯವನ್ನು ಹದಗೆಡಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ನಾವಿರ್ತೀವಿ ಅಷ್ಟೇ. ಸೊ ಈಗ ನಾನು ಇದಕ್ಕೆ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಸೊ ಕಾಯಿ ತುರಿನೂ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಪಲ್ಯ ರೆಡಿ. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಬೇಡ. ಇರುವಂಥ ವಸ್ತುಗಳಲ್ಲೇ ಅದ್ಭುತವಾಗಿ ಅಡುಗೆನ ಮಾಡ್ಕೊಂಡು ತಿನ್ನಬೇಕು ಅನ್ನೋದು ನನ್ನ ಒಂದು ಆಸೆ. ದಿನ ದಿನ ನಾವು ಏನೋ ಸ್ಪೆಷಲ್ಲಾಗಿ ಮಾಡ್ಕೊಂಡು ತಿನ್ಬೇಕನ್ನೋದಲ್ಲ, ಇರುವಂಥದ್ದನ್ನೇ ಸ್ಪೆಷಲ್ಲಾಗಿ ತಿನ್ನಬೇಕು ಅನ್ನೋದೇ ನನ್ನ ಒಂದು ಮೈಂಡ್ಸೆಟ್ಟು. ಸೊ ಪಲ್ಯ ರೆಡಿ ಆಯಿತು. ಈಗ ನಾನು ಇದಕ್ಕೆ ಉಪ್ಸಾರು ಖಾರನ ರೆಡಿ ಮಾಡ್ಕೊಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡಿ, ಹಸಿಮೆಣ್ಸಿನ್ಕಾಯಿನ ಈ ರೀತಿ ನಾನು ದಾರ ಕಟ್ಟಿ ಇಟ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ಈ ರೀತಿ ಬಿಡಿಸ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೂರ್ತಿಯಾಗಿ ಬೆಂದಿರೋದ್ರಿಂದ ಮೆಣಸಿನ್ಕಾಯಿ ಮೇಲೆ ಈ ರೀತಿ ಹಿಡ್ಕೊಂಡ್ರೆ ಸಾಕು, ದಾರ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಂಡು ಬಂದುಬಿಡತ್ತೆ. ಇದು ಹಸಿಮೆಣ್ಸಿನ್ಕಾಯಿನ ಬೇಯಿಸೋದಕ್ಕೆ ಒಳ್ಳೆ ಟೆಕ್ನಿಕ್ ಅಂತಲೇ ಹೇಳ್ಬೋದು. ನಮ್ಗೆ ಯಾವುದೇ ರೀತಿ ಬೇರೆ ಪ್ರಾಬ್ಲಮ್ಮು ಇರಲ್ಲ, ಹಸಿಮೆಣ್ಸಿನ್ಕಾಯಿ ಪೂರ್ತಿಯಾಗಿ ನಮ್ಮ ಕೈಗೆ ಸಿಗುತ್ತೆ. ಸೊ ಮೆಣಸಿನ್ಕಾಯಿಗೆ ಈ ರೀತಿ ಸ್ವಲ್ಪ ಬೆಳ್ಳುಳ್ಳಿ ಕ್ಲೋವ್ಸ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಕಾಳುಮೆಣಸು. ಕಾಳುಮೆಣಸು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟಿನೂ ಚೆನ್ನಾಗಿ ಸ್ಟ್ರಾಂಗಾಗಿ ಬರುತ್ತೆ. ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಬೌಲ್ಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿಗೂ ಸೇಮ್ ಮೆಥಡೇ, ಬಟ್ ಹಸಿ ಮೆಣಸಿನ್ಕಾಯಿ ಬದಲು ಒಣಮೆಣ್ಸಿನ್ಕಾಯಿನ ಬಾಣಲೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಆ್ಯಡ್ ಮಾಡ್ಕೊಳ್ಳುವಂಥದ್ದು ಅಷ್ಟೇ. ಸೊ ನೋಡಿ, ಈ ಥರ ಎಲ್ಲನೂ ಹಾಕ್ಕೊಂಡಾದಮೇಲೆ ಒಂದೇ ಒಂದು ಇಂಗ್ರೀಡಿಯೆಂಟ್ ಮಿಸ್ ಮಾಡಿಬಿಟ್ಟಿದ್ದೀನಿ, ಹುಚ್ಚೆಳ್ಳು. ಹುಚ್ಚೆಳ್ಳು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನಮ್ಮ ಮನೇಲಿ ಇತ್ತು ಹಾಕಿದ್ದೀನಿ, ಇಲ್ಲ ಅಂದವರು ಸ್ಕಿಪ್ ಮಾಡ್ಬೋದು, ಏನೂ ಇಲ್ಲ, ಖಾರ ಚೆನ್ನಾಗೇ ಬರುತ್ತೆ. ಇದನ್ನು ಹಾಕಿದ್ರೆ ಎಕ್ಸ್ಟ್ರಾ ರುಚಿ ಕೊಡುತ್ತೆ. ಸೊ ನಾನು ಫ್ರೈ ಮಾಡಿ ಸ್ವಲ್ಪ ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ಕೊಂಡೆ. ಸೊ ನೋಡಿ, ಅದ್ರ ಜೊತೆಗೆ ಈ ಥರ ರುಬ್ಬಿಟ್ಟಾದಮೇಲೆ ಈ ಥರ ಒಳ್ಳೆ ಖಾರ ರೆಡಿ ಆಗುತ್ತೆ. ತಿಂತಾಯಿದ್ರೆ ಇದನ್ನು ಅದರಲ್ಲೂ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಈಗ ಒಡ್ಗಾರನ್ನು ತುಂಬ ಸರಿ ಮಾಡ್ಕೊಂಡು ತಿಂತಾ ಇರ್ತೀನಿ. ಏನೂ ಇಲ್ಲ ಸಾಂಬಾರು ಅಂದಾಗ ಇದನ್ನು ಮಾಡ್ಕೊಂಡು ತಿಂದ್ರೇ ತುಂಬ ರುಚಿಯಾಗಿರುತ್ತೆ ಊಟ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಖಾರ ಹಾಕ್ಕೊಂಡು ತಿಂದುಬಿಟ್ರೆ ಬಿಸಿ ಬಿಸಿ ಅನ್ನಕ್ಕೆ ಅದ್ರ ಮುಂದೆ ನಿಜವಾಗ್ಲೂ ಯಾವ ಬಿರಿಯಾನಿನೂ ಇಲ್ಲ ಅನಿಸುತ್ತೆ. ಬೇಕಿದ್ದವ್ರು ಯಾವಾಗಾದರೂ ಒಂದ್ಸರಿ ಟ್ರೈ ಮಾಡಿ.
ಸೊ ಈಗ ಖಾರ ರೆಡಿ ಆಯಿತು. ಖಾರ ಎಲ್ಲ ಒಂದು ಬೌಲಿಗೆ ಎತ್ತಿಟ್ಟು ಮಿಕ್ಕಿರುವಂಥ ಜಾರ್ನಲ್ಲಿರುವಂಥ ನೀರನ್ನು ಈ ರೀತಿ ಸಾಂಬಾರಿಗೆ ಹಾಕೋಬೇಕು. ಯಾವಾಗಲೂ ಖಾರದ ನೀರನ್ನು ರುಬ್ಬಿರೋದನ್ನು ಈ ಥರ ಹಾಕೋತೀವಿ. ಒಳಕಲ್ಲಲ್ಲಿ ರುಬ್ಬಿದಾಗಲೂ ನಾವು ಊರುಗಳಲ್ಲಿ ಈ ಥರನೇ ಮಾಡೋದು. ಖಾರ ಎಲ್ಲ ಗಟ್ಟಿ ಎತ್ಕೊಂಡು ಇಟ್ಕೊಂಡ್ಬಿಟ್ಟು ರುಬ್ಬಿದ ನೀರನ್ನು ಎತ್ತಿಟ್ಕೊಂಡಿದ್ದನ್ನು ಖಾರದ ನೀರಿಗೆ ಸೇರಿ ಸಾಂಬಾರು ನೀರಿಗೆ ಹಾಕ್ಕೊಂಡು ಕುದಿಸ್ಕೊತೀವಿ. ಒಳ್ಳೆ ರುಚಿ ಕೊಡುತ್ತೆ. ಇದಾದಮೇಲೆ ಚೆನ್ನಾಗಿ ಕುದಿಸ್ಕೊಂಡು ನಾನು ಸ್ಟವ್ನ ಆಫ್ ಮಾಡ್ಕೋತೀನಿ. ಫೈನಲಿ ಸ್ವಲ್ಪ ಹೊತ್ತಾದಮೇಲೆ ನಮ್ಮ ಯಜಮಾನ್ರು ಕೂಡ ಬಂದರು. ಸರಿ, ಅವ್ರಿಗೆ ಮುದ್ದೆ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಇವನ್ ನನಗೂ ಮುದ್ದೆ ಇಷ್ಟ, ಅವ್ರಿಗೂ ಈ ಥರ ಸಾಂಬಾರುಗಳನ್ನ ಮಾಡಿದಾಗ ಮುದ್ದೆ ತಿನ್ಬೇಕನ್ಸುತ್ತೆ. ಸರಿ, ಮುದ್ದೆ ಮಾಡಿಕೊಡೋಣ ಅಂತ ಹೇಳಿ ಬಿಸಿ ಬಿಸಿ ಮುದ್ದೆ ಮಾಡಿ ಅವರಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನಂಗೆ ನಿಜ ಮುದ್ದೆ ಮಾಡೋದಂತೂ ತುಂಬ ಇಷ್ಟ. ಬೇರೆ ಏನು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮುದ್ದೆ ಅಂತೂ ಭಯಂಕರ ಇಷ್ಟಪಡ್ತೀನಿ. ತುಂಬ ಬಿಸಿ ಇತ್ತು, ಕೆಲಸ ಎಲ್ಲ ಮಾಡಿ ಮಾಡಿ ನೀರಲ್ಲಿ ಜಾಸ್ತಿ ಕೈ ಇದ್ದಿದ್ದರಿಂದ ಫುಲ್ ಸಾಫ್ಟಾಗಿ ಇವತ್ತು ಮುದ್ದೆ ಕಟ್ಟೋಕೆ ಆಗ್ತಿರ್ಲಿಲ್ಲ. ಹಂಗೂ ಹಿಂಗೂ ಮುದ್ದೆ ಕಟ್ಟಿ ಮುಗಿಸ್ಬಿಟ್ಟೆ. ಸೊ ಫೈನಲಿ ಮುದ್ದೆ ಊಟ ಹೀಗಿತ್ತು, ಸರ್ವ್ ಮಾಡಿದೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ವಾಕ್ ಮಾಡೋಣ ಅಂತೇಳಿ ವಾಕ್ ಮಾಡಿದೆ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ thank you so much.
ಏನು ಏನು ಎದ್ದ ಮೇಲೆ. ಏನು ಬಟ್ಟೆ ಹಾಕೊಂಡು ಶಾಪ್ ಮಾಡ್ತಾ ಇದೆಯಾ ಇಲ್ಲಿ ಎಲ್ಲ ಡಾಗ್ಗಳ ಮುಂದೆ? ಆ? ಅಯ್, ಬಿಡು, ಇಲ್ಲಿ ನೋಡು. ಇಲ್ಲಿ ನೋಡು ಇಲ್ಲಿ,
ಓಡ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗೆ.